ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೆ ಆರ್ ಟ್ಯುಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅದರ ಮಹತ್ವ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ತೀರ್ಪು ಕೂಡ ಬಂತು. ಯಾರೆಲ್ಲ ಸರ್ಕಾರಿ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಟಿ ಇ ಟಿ ಎಲಿಜಿಬಲ್ ಆಗದೆ ಇರುವಂತಹ ಸರ್ಕಾರಿ ಶಿಕ್ಷಕರು ಅವರು ಕೂಡ ಟಿ ಇ ಟಿಯಲ್ಲಿ ಎಲಿಜಿಬಲ್ ಆಗಬೇಕು. ವಿತಿನ್ ಟೂ ಇಯರ್ಸ್ ಎಲ್ಲ ಸಂಬಂಧಪಟ್ಟಂತೆ ವಿತಿನ್ ಟೂ ಇಯರ್ ಅಲ್ಲಿ ಅವರು ಕೂಡ ಟಿ ಇ ಟಿನ ಎಲಿಜಿಬಲ್ ಮಾಡ್ಕೊಬೇಕು ಅನ್ನೋ ಸಂಬಂಧಪಟ್ಟಂತ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಯಾರು ಯಾವ ಪತ್ರಿಕೆಗೆ ಅರ್ಹರಾಗಿರ್ತಾರೆ, ಯಾವ ಪತ್ರಿಕೆಯನ್ನ ಬರೆಯಬಹುದು, ಏನೆಲ್ಲ ವಿದ್ಯಾರ್ಹತೆ ಆಗಿರ್ಬೇಕಾಗುತ್ತೆ, ಜೊತೆಗೆ ನೂರ ಐವತ್ತು ಅಂಕಗಳಿಗೆ ಕನಿಷ್ಠ ಎಷ್ಟು ಅಂಕಗಳನ್ನ ಗಳಿಸಬೇಕಾಗತ್ತೆ, ಕನಿಷ್ಠ ಎಷ್ಟು ಅಂಕಗಳನ್ನ ಗಳಿಸಿದ್ರೆ ಮಾತ್ರ ಅವರು ಎಲಿಜಿಬಲ್ ಆಗ್ತಾರೆ ಅಂತ ಸಂಬಂಧಪಟ್ಟಂತ ಮಾಹಿತಿ, ಜೊತೆಗೆ ನೂರೈವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ವಿಷಯಕ್ಕೆ ಎಷ್ಟು ಅಂಕಗಳು ಇರುತ್ತೆ ಅನ್ನೋ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಪ್ರಥಮ ಬಾರಿಗೆ ಟಿ ಇ ಟಿಯನ್ನು ಬರೆಯೋದಕ್ಕೆ ಸಿದ್ಧರಾಗಿದ್ದೀರಾ, ನಿಮಗೆ ಅತ್ಯಂತ ಮಹತ್ವಪೂರ್ಣ ಮಾಹಿತಿಗಳು ಇವಾಗಿರುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನ ಯಾರಾದ್ರೂ ಕೂಡ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ತಮ್ಗೆ ಗೊತ್ತಿರೋ ಹಾಗೆ ಕೆ ಆರ್ ಟ್ಯುಟೋರಿಯಲ್ಸ್ ಕಡೆಯಿಂದ T E T, P S T, G P S T R, H S T ಆರ್ಗೆ ಸಂಬಂಧಪಟ್ಟಂತ ತರಗತಿಗಳು ಪ್ರಾರಂಭವಾಗಿದೆ. ನಾಲ್ಕು ಕೋರ್ಸ್ಗಳು ಸೇರಿಸಿ ಒನ್ ಇಯರ್ಗೆ ಕೇವಲ ಮೂರು ಸಾವಿರ ರೂಪಾಯಿ ಇರುತ್ತೆ. ಹಾಗೆ ಆರು ತಿಂಗಳಿಗೆ ಸಂಬಂಧಪಟ್ಟಂತ ಎಚ್ ಎಸ್ ಟಿ ಆರ್ ಅಥವಾ ಜಿ ಪಿ ಎಸ್ ಟಿ ಆರ್ ಯಾವುದಾದ್ರೂ ಒಂದು ಕೋರ್ಸು ನಿಮಗೆ ಎರಡು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಅಥವಾ ಓನ್ಲಿ ಟಿ ಇ ಟಿ ಬೇಕು ಅನ್ನೋದಾದ್ರೆ ಅದು ಆರು ತಿಂಗಳಿಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಅಥವಾ ಓನ್ಲಿ ಪಿ ಎಸ್ ಟಿ ಬೇಕು ಅಂದ್ರೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಆರು ತಿಂಗಳಿಗೆ. ಸೊ ಈ ತರಗತಿಗಳು ಬೇಕು ಅಂದ್ರೆ ನೇರವಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ ಕೆ ಆರ್ ಟ್ಯುಟೋರಿಯಲ್ಸ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ವಿಡಿಯೋಗಳು ಅಪ್ಲೋಡ್ ಆಗಿರುತ್ತೆ, ಅದನ್ನು ಗಮನಿಸ್ಕೊಂಡು ಆನಂತರ ನಿಮಗೆ ಅಲ್ಲೇ ಬೈ now ಅಂತ ಬರುತ್ತೆ, ಗೆಟ್ this ಕೋರ್ಸನ್ನು ಕ್ಲಿಕ್ ಮಾಡಿ ಬೈ ನೌವನ್ನು ಕ್ಲಿಕ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರ್ನ ಸಂಪರ್ಕವನ್ನು ಮಾಡಿ ಅಂತ ಹೇಳ್ತಾ, ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಕ್ಲಾಸಸ್ ಇರುತ್ತೆ, ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸೊ ವಿಷಯಕ್ಕೆ ಹೋಗೋಣ. ನೋಡಿ, ಈಗ ಆಲ್ರೆಡಿ ತಮಗೆ ಹೇಳ್ದಂತೆ ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಅದರ ಮಹತ್ವವನ್ನ ಹೆಚ್ಚಾಗ್ತಿದೆ. ಸೊ ಆ ನಿಟ್ಟಿನಲ್ಲಿ ಯಾವ ಪತ್ರಿಕೆಯನ್ನ ಯಾರು ಬರೆಯಬಹುದು, ಕನಿಷ್ಠ ವಿದ್ಯಾರ್ಹತೆ ಏನಾಗಿರ್ಬೇಕು ಅನ್ನೋದನ್ನ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ನೋಡಿ, ಮೊದಲನೇ ಒಂದು ಪಾಯಿಂಟ್ ಅಲ್ಲಿ ಇದೆ, ಇಲ್ಲಿ ಗಮನಿಸ್ತಾ ಇದ್ದೀರಾ. ನೋಡಿ, ಮೊದಲಿಗೆ ಈ ಒಂದು ನಾವೇನು ಪಿ ಯು ಸಿ ಅಂತ ಕರಿತೀವಿ, ಪಿ ಯು ಸಿ ಹಾಗೆ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ. ಜೊತೆಗೆ ಎರಡು ವರ್ಷಗಳ ಡಿ ಎಲ್ ಇ ಡಿ ಅಥವಾ ನಾವು ಮೊದಲೇನು ಕರಿತಿದ್ವಿ ಟಿ ಸಿ ಎಚ್ ಅಂತ ಕರಿತಾ ಇದ್ರು, ಹಾಗೆ ಡಿ ಎಡ್ ಅಂತ ಕರೆದ್ವಿ, ಈಗ ಡಿ ಎಲ್ ಇ ಡಿ ಅಂತ ಕರಿತಾ ಇದ್ದಾರೆ. ಸೊ ಯಾವ ಒಂದು ಹೆಸರಿನಲ್ಲಿ ನೀವು ಈ ಒಂದು ಕೋರ್ಸನ್ನು ಮುಗಿಸಿರ್ತೀರಾ, ಸೊ ಆ ಒಂದು ಕೋರ್ಸ್ ಏನಾಗುತ್ತೆ, ಆ ಒಂದು ಅಭ್ಯರ್ಥಿಗಳು ಸೊ ಪಾಸ್ ಆಗಿರ್ಬೋದು, ಜೊತೆಗೆ ಆ ಕೋರ್ಸ್ಗೆ ಪ್ರವೇಶವನ್ನ ಪಡ್ಕೊಂಡು ಅಭ್ಯಾಸ ಮಾಡ್ತಿದ್ರು ಕೂಡ ಅಪ್ಲಿಕೇಶನ್ಸ್ ಅನ್ನ ಹಾಕೋದಕ್ಕೆ ಅರ್ಹರಾಗಿರ್ತಾರೆ. ಅರ್ಥ ಆಯ್ತಲ್ಲ? ಸೊ ಇತ್ತೀಚೆಗೆ ಅದನ್ನ ಡಿ ಎಲ್ ಇ ಡಿ ಅಂತ ಕರಿತಾ ಇದ್ದಾರೆ. ಸೊ ಯಾರೆಲ್ಲ ಡಿ ಎಲ್ ಇ ಡಿನ ಪ್ರವೇಶ ಪಡ್ಕೊಂಡು ಈಗ ಕೋರ್ಸ್ಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಾ ಇರೋರು ಕೂಡ ಇದಕ್ಕೆ ಅಪ್ಲಿ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೋದು. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ P U C plus T C H ಅಥವಾ ಡಿ ಎಡ್ ಅಥವಾ ಡಿ ಎಲ್ ಇ ಡಿ ಇದರಲ್ಲಿ ಯಾವುದಾದ್ರೂ ಒಂದು ಕೋರ್ಸು ಆಗಿರ್ಬೇಕಾಗತ್ತೆ. ಸೊ ಎರಡನೇ ಒಂದು ನೋಡೋದಾದ್ರೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಯಾರು ಎಲಿಜಿಬಲ್ ಅಂತ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎರಡನೇದು ಪಿ ಯು ಸಿ ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು ಅಥವಾ ನಾಲ್ಕು ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ಅಂದ್ರೆ ಬಿ ಎಲ್ ಇ ಡಿ ತೇರ್ಗಡೆಯನ್ನ ಹೊಂದಿರಬೇಕಾಗತ್ತೆ. ಅಥವಾ ಪ್ರವೇಶವನ್ನ ಪಡ್ಕೊಂಡು ಅಭ್ಯಾಸ ಮಾಡ್ತಾ ಇರೋರು ಕೂಡ, ಈಗ ನಾವು ಈಗ ತಾನೇ ಜಾಯಿನ್ ಆಗಿದ್ವಿ, ಅಭ್ಯಾಸವನ್ನ ಮಾಡ್ತಾ ಇದೀವಿ ಅನ್ನೋರು ಕೂಡ ಈ ಒಂದು ಪೇಪರ್ ಒನ್ಗೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಓಕೆನಾ? ಹಾಗೆ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು ಅಥವಾ ಎರಡು ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಶನ್ ವಿಶೇಷ ಶಿಕ್ಷಣದಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ಪ್ರವೇಶವನ್ನ ಪಡ್ಕೊಂಡು ಅಭ್ಯಾಸ ಮಾಡ್ತಿರೋರು ಕೂಡ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಅಥವಾ ಒಂದಿಷ್ಟು ಏನು ಪದವಿ ಮುಗಿಸಿರ್ತಾರೆ, ಪದವಿ ಮುಗಿಸ್ಕೊಂಡು ಒಂದಿಷ್ಟು ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಬೇಕಾಗುತ್ತೆ. ಜೊತೆಗೆ ಎರಡು ವರ್ಷಗಳ ಡಿ ಎಲ್ ಇ ಡಿ ಅಥವಾ ನಿಮ್ಗೆ ಹೇಳಿದಂತೆ ಡಿ ಎಡ್ ಅಥವಾ ಟಿ ಸಿ ಎಚ್ ಅನ್ನ ಮಾಡುವಂತರಿಗೂ ಕೂಡ ಅಥವಾ ಆ ಟಿ ಸಿ ಎಚ್ ಅನ್ನ ಪಾಸ್ ಆಗಿರೋರು ಕೂಡ, ಜೊತೆಗೆ ಪ್ರವೇಶವನ್ನ ಪಡೆದುಕೊಂಡು ಅಭ್ಯಾಸ ಮಾಡ್ತಿರೋರು ಕೂಡ ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನೀವು ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಓಕೆನಾ? ಜೊತೆಗೆ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಬೇಕಾಗತ್ತೆ ಅಥವಾ ಮತ್ತು ಮತ್ತು ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ಈ ಒಂದು ಬಿ ಎಡ್ ಸಂಬಂಧಪಟ್ಟಂತ ಕೋರ್ಸ್ಗೆ ಯಾರೆಲ್ಲ ಜಾಯಿನ್ ಆಗಿ ಅಭ್ಯಾಸವನ್ನ ಮಾಡ್ತಿದ್ದೀರಾ ನೀವು ಕೂಡ ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಹಾಕಬಹುದು. ಅರ್ಥ ಆಗ್ತಿದ್ಯಾ? ಅಂದ್ರೆ ಇಲ್ಲಿ ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರೋರು ಕೂಡ ಪೇಪರ್ ಒನ್ಗೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು, ಅದರ ಅರ್ಥ. ಸೊ ಜೊತೆಗೆ ಮತ್ತೊಂದು, ಈಗ ನಾವು ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೀವಿ ಸರ್, ನೀವು P U C D Ed ಅಂತೂ ಆಗಿರುತ್ತೆ. ಸೊ ಇನ್ ಕೇಸ್ ಡಿಗ್ರಿ ಆಗಿತ್ತು ಅನ್ನೋದಾದ್ರೂ ಕೂಡ, ಡಿಗ್ರಿ ಒಂದಿಷ್ಟು ಡಿ ಎಡ್ ಆಗಿತ್ತು ಅಂದ್ರೂ ಕೂಡ ನೀವು ಈ ಒಂದು ಪೇಪರ್ ಒನ್ಗೆ ಜೊತೆಗೆ P U C D Ed ಆಗಿದ್ರು ಕೂಡ ಎಲ್ಲರೂ ಕೂಡ ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಹಾಕಬಹುದು. ನೋಡಿ, ಪೇಪರ್ ಒನ್ ಸಂಬಂಧಪಟ್ಟಂತೆ ನೀವೆಲ್ಲರೂ ಕೂಡ ಅಂದ್ರೆ ಲೈಕ್ ಏನಾಗುತ್ತೆ, P U C D Ed, P U C B Ed, okay, ಯಾವುದೇ ಎಜುಕೇಶನ್ ಆಗಿದ್ರು ಕೂಡ ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು ಹಾಕಬಹುದು. ಕ್ಲಿಯರ್ ಐತಲ್ಲ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಗೊಂದಲ ಇಲ್ಲ. ಸೊ ನೀವು ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ ನಿರ್ವಹಿಸ್ತಾ ಇದ್ದೀರ ಅಂತಂದ್ರೆ ಸರ್ಕಾರಿ ಶಿಕ್ಷಕರಾಗಿ ಸೊ ಹಂಡ್ರೆಡ್ ಪರ್ಸೆಂಟ್ ನೀವು ಪೇಪರ್ ಒನ್ಗೆ ಅಪ್ಲೈ ಮಾಡೋದು. ಇದಕ್ಕೇನು ಸಂಬಂಧಪಟ್ಟಂತೆ, ಯಾಕೆಂದ್ರೆ ಪಿ ಯು ಸಿ ಅಂತೂ ಆಗಿರುತ್ತೆ, ಡಿ ಎಡ್ ಅಂತೂ ಆಗಿರುತ್ತೆ, ಡಿ ಎಡ್ ಅಥವಾ ಟಿ ಸಿ ಎಚ್ ಮಾಡಿರ್ತೀರಾ, ಓಕೆನಾ, ಅಥವಾ ಈ ಒಂದು ಡಿ ಎಲ್ ಇ ಡಿ ಅಂತೂ ಮುಗಿಸಿರ್ತೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಆಗಿತ್ತು ಅಂದ್ರೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಎರಡನೇ ನೋಡ್ತಾ ಹೋಗೋಣ, ಪ್ರಮುಖವಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಇಲ್ಲೊಂದಿಷ್ಟು ಪ್ರಮುಖವಾಗಿ ಗಮನಿಸಬೇಕಾಗತ್ತೆ. ಆರರಿಂದ ಎಂಟನೇ ತರಗತಿಗಳಿಗೆ ಒಂದು ಆ ಒಂದು ತರಗತಿಗಳಿಗೆ ಬೋಧನೆ ಮಾಡುವಂತ ಶಿಕ್ಷಕರು ಈ ಒಂದು ಪತ್ರಿಕೆಯಲ್ಲಿ ಎಲಿಜಿಬಲ್ ಅನ್ನ ಗಳಿಸಬೇಕಾಗತ್ತೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಪದವಿಯಲ್ಲಿ ಕನಿಷ್ಠ ಐವತ್ತರಷ್ಟು ಅಂಕಗಳನ್ನು, ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನ, ಅಥವಾ ಮತವಲ್ಲ ಮತ್ತು ಮತ್ತು ಅಥವಾ ಹಾಗೂ ಎರಡು ವರ್ಷಗಳ ಡಿ ಎಲ್ ಇ ಡಿ, ಓಕೆನಾ, ವೆರಿ ವೆರಿ ಇಂಪಾರ್ಟೆಂಟ್. ಅಥವಾ ಇಲ್ಲಿ ಡಿ ಎಡ್ ನಿಮ್ಗೆ ಹೇಳಿದಂತೆ ಡಿ ಎಡ್ ಆಗಿರಲಿ ಅಥವಾ ಟಿ ಸಿ ಎಚ್ ಆಗಿರಲಿ ಅಥವಾ ಡಿ ಎಲ್ ಇ ಡಿ ಕೋರ್ಸನ್ನು ಮುಗಿಸಿರ್ಬೇಕಾಗತ್ತೆ. ಅಂದ್ರೆ ಡಿಗ್ರಿ ಪ್ಲಸ್ ಡಿ ಎಡ್ ಅಥವಾ ಟಿ ಸಿ ಎಚ್ ಅಥವಾ ಡಿ ಎಲ್ ಇ ಡಿ ಕೋರ್ಸ್ಗಳನ್ನ ಮುಗಿಸಿರ್ಬೇಕಾಗತ್ತೆ. ಅಥವಾ ಈಗ ಯಾರಾದರೂ ಕೂಡ ಡಿ ಎಲ್ ಇ ಡಿ ಕೋರ್ಸನ್ನು ಪ್ರವೇಶ ಪಡ್ಕೊಂಡು ಅಭ್ಯಾಸ ಮಾಡ್ತಾ ಇದ್ದೀರಾ, ಡಿಗ್ರಿ ಆಗಿದೆ ಅನ್ನೋದಾದ್ರೆ ಪೇಪರ್ ಟು ಪತ್ರಿಕೆಯನ್ನು ಬರೆಯಬಹುದು. ಕ್ಲಿಯರ್? ಜೊತೆಗೆ ಮತ್ತೊಂದು, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ ಡಿ ಎಡ್ ಅನ್ನ ಮುಗಿಸಿ. ಅಥವಾ ಸೊ ಈಗ ಪ್ರವೇಶವನ್ನ ಪಡ್ಕೊಂಡು ಅಭ್ಯಾಸ ಮಾಡ್ತಾ ಇರೋರು ಕೂಡ ಪತ್ರಿಕೆ ಟೂಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಕ್ಲಿಯರ್? ಹಾಗೆ ಮೂರನೇ ಸಂಬಂಧಪಟ್ಟಂತೆ P U C senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನ ಗಳಿಸಿಕೊಂಡು ನಾಲ್ಕು ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಶನ್ ತೇರ್ಗಡೆ ಹೊಂದಿರೋರು ಅಥವಾ ಡಿ ಎಲ್ ಇ ಡಿ ಕೋರ್ಸ್ಗೆ ಪ್ರವೇಶ ಪಡೆದಿರೋರು ಕೂಡ ಇದಕ್ಕೆ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಅಂದ್ರೆ ಪ್ರಮುಖವಾಗಿ ಏನಾಗ್ತಾ ಹೋಗುತ್ತೆ ಇಲ್ಲಿ, ಈ ಒಂದು ಪಿ ಯು ಸಿಯನ್ನು ಮುಗಿಸ್ಕೊಂಡು ನಾಲ್ಕು ವರ್ಷದ ಕೋರ್ಸ್ ಯಾರು ಜಾಯ್ನ್ ಆಗಿರ್ತಾರಲ್ಲ ಅವರು ಕೂಡ ಅಪ್ಲಿಕೇಶನ್ ಹಾಕಬಹುದು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಮತ್ತೊಂದು ಇಲ್ಲಿ ನೋಡಿ ಗಮನಿಸಬಹುದು, ಪದವಿಯನ್ನ ಪಡ್ಕೊಂಡು ಆ ನಂತರ ನೀವು ಎರಡು ವರ್ಷಗಳ ಒಂದಿಷ್ಟು ಏನು ವಿಶೇಷ ಶಿಕ್ಷಣವನ್ನು ಪಡ್ಕೊಂಡಿರೋ ಅಥವಾ ಅದರ ಒಂದು ಪ್ರವೇಶವನ್ನ ಪಡ್ಕೊಂಡು ಅಭ್ಯಾಸ ಮಾಡ್ತಾರೋ ಕೂಡ ಅಪ್ಲಿಕೇಶನ್ಸ್ ಅನ್ನ ಹಾಕಬಹುದು. ಓಕೆನಾ? ಸೊ ಇಲ್ಲಿ ಪ್ರಮುಖವಾಗಿ ಶೇಕಡ ಐವತ್ತರಷ್ಟು ಅಂತ ನಾವು ಹೇಳಿದ್ವಿ. ಸೊ ಇಲ್ಲಿ ಗಮನಿಸಬೇಕು, ಪ್ರಮುಖವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು, ವಿಶೇಷ ಚೇತನ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಅಭ್ಯರ್ಥಿಗಳಿರ್ತಾರ ಅವರು ನಿಗದಿಪಡಿಸಿರುವಂತಹ ಶೇಕಡ ಐವತ್ತರಷ್ಟು ಅಂಕಗಳಲ್ಲಿ ಶೇಕಡ ಐದರಷ್ಟು ಅಂಕಗಳು ವಿನಾಯಿತಿ ಇರುತ್ತೆ. ಅಂದ್ರೆ ಅವರಿಗೆ ಫಾರ್ಟಿ ಫೈವ್ ಪರ್ಸೆಂಟೇಜ್ ಇದ್ರೂ ಕೂಡ ನಡೆಯುತ್ತೆ ಡಿಗ್ರಿ ಅಥವಾ ಪಿ ಯು ಸಿನಲ್ಲಿ, ಅದಾಯ್ತಲ್ಲ. ಸೊ ಈ ನಿಟ್ಟಿನಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅವರೆಲ್ಲರೂ ಕೂಡ ಪೇಪರ್ ಒನ್ ಅನ್ನ ಬರೀಬೋದು, ಪೇಪರ್ ಒನ್ ಅನ್ನ ಬರೀಬೋದು. ಅರ್ಥ ಆಯ್ತಲ್ಲ? Very very important. ಅವ್ರು ಪೇಪರ್ ಒನ್ ಅನ್ನು ಕೂಡ ಬರೀಬೋದು, ಪೇಪರ್ ಟೂಗೂ ಸಂಬಂಧಪಟ್ಟಂತೆ ಅವರು ಅರ್ಹರಿರ್ತೀರಾ ಅರ್ಹರಿರ್ತೀರಾ ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಪೇಪರ್ ಟೂಗೆ ಯಾರು ಬರೋದ್ರಿಂದ ಓನ್ಲಿ ಪಿ ಯು ಸಿ ಆಗಿದೆ, ನಂದು ಡಿಗ್ರಿ ಆಗಿಲ್ಲ, P U C D Ed ಮಾತ್ರ ಆಗಿದೆ, ಡಿ ಎಡ್ ಮಾತ್ರ ಆಗಿದೆ ಅನ್ನೋರು ಏನಾಗುತ್ತೆ, ಇದಕ್ಕೆ ಅರ್ಹರಾಗಿರೋದಿಲ್ಲ. ಓಕೆನಾ? ಎರಡು ವರ್ಷದ ಡಿ ಎಡ್ ಮಾಡಿರ್ತಾರೆ, ಪಿ ಯು ಸಿ ಆದ ತಕ್ಷಣ ಡಿ ಎಡ್ ಮಾಡಿರ್ತಾರೆ, ಮತ್ತೇನು ಮಾಡಿರೋದಿಲ್ಲ, ಅವರು ಅರ್ಹರಾಗಿರಲ್ಲ. ಅವ್ರನ್ನ ಬಿಟ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ, ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಪಿ ಯು ಸಿ, ಡಿಗ್ರಿ ಜೊತೆಗೆ ಡಿ ಎಡ್ ಅಥವಾ ಬಿ ಎಡ್ ಆಗಿರುವಂತರೆಲ್ಲರೂ ಕೂಡ ಪೇಪರ್ ಒನ್ ಮತ್ತೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಅರ್ಹರಾಗಿರ್ತಾರೆ. Clear? Clear? So only P U C plus D Ed ಮಾತ್ರ ಮಾಡಿರೋರು ಅಷ್ಟೇ ಸರ್, ನನ್ನ ಎಜುಕೇಶನ್ ಡಿ ಎಡ್ ಅಥವಾ ಟಿ ಸಿ ಎಚ್ ಮಾಡಿರ್ತೀನಿ ಅಷ್ಟೇ ಮಾತ್ರ ಮಾಡಿದ್ದೀನಿ, ಸೊ ನಾಲ್ಕು ವರ್ಷದ ಕೋರ್ಸು ಕೂಡ ಮಾಡಿಲ್ಲ ಪಿ ಯು ಸಿ ಮೇಲೆ ಅನ್ನೋರು, ಸೊ ಇದಕ್ಕೆ ಎಲಿಜಿಬಲ್ ಇರಲ್ಲ ಪೇಪರ್ ಟೂಗೆ. ಕ್ಲಿಯರ್ ಆಯ್ತಲ್ಲ? ಸೊ ಇನ್ನೆಲ್ಲರೂ ಕೂಡ ಇದಕ್ಕೆ ಎಲಿಜಿಬಲ್ ಇರ್ತೀರಾ. ಸೊ ಈಗ ನಿಮಗೆ ಕ್ಲಿಯರ್ ಆಗ್ತಿದೆ ಸೊ ಯಾರು ಯಾವ ಪತ್ರಿಕೆ ಅರ್ಹರು ಅಂತ. ಸೊ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಅರ್ಹರಿರ್ತೀರಾ ಅವರೆಲ್ಲರೂ ಕೂಡ ಪೇಪರ್ ಒನ್ ಕೂಡ ಎಲಿಜಿಬಲ್ ಇದ್ದೀರಾ.
ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಮುಂದೆ ಹೋಗೋಣ. ಪ್ರಮುಖವಾಗಿ ನಾವು ಈ ಒಂದು ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡ್ತಾ ಹೋಗೋಣ. ನೋಡಿ, ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂತೆ ತಮ್ಗೆ ಹೇಳಂತೆ ಪತ್ರಿಕೆ ಒಂದು ಯಾರು ಎಲಿಜಿಬಲ್ ಆಗ್ತಾರೆ ಅವರು ಒನ್ ಟು ಫಿಫ್ತ್ ತರಗತಿಯನ್ನ ಬೋಧನೆ ಮಾಡೋದಕ್ಕೆ ಅರ್ಹರಿರ್ತಾರೆ. ಪತ್ರಿಕೆ ಟೂ ನ ಯಾರು ಎಲಿಜಿಬಲ್ ಮಾಡಿರ್ತಾರೆ ಅವರು ಆರರಿಂದ ಎಂಟನೇ ತರಗತಿಗೆ ಬೋಧಿಸಲು ಅರ್ಹರಾಗಿರ್ತಾರೆ. ಪ್ರಮುಖವಾಗಿ ಇಲ್ಲಿ ಪ್ರಶ್ನೆ ಪತ್ರಿಕೆ ನೂರೈವತ್ತು ಅಂಕಗಳಾಗಿರುತ್ತೆ. ಸೊ ನೂರೈವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಯಾವುದೇ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ನಿಮಗೆ ನೂರೈವತ್ತು ನಿಮಿಷ ಸಮಯ ಇರುತ್ತೆ. ನೂರೈವತ್ತು ನಿಮಿಷ, ನೂರೈವತ್ತು ಅಂಕಗಳು, ನೂರೈವತ್ತು ಅಂಕಗಳು ಮತ್ತೆ ನೂರೈವತ್ತು ಪ್ರಶ್ನೆಗಳು, ನೂರೈವತ್ತು ಪ್ರಶ್ನೆಗಳು, ನೂರೈವತ್ತು ಅಂಕಗಳು, ನೂರೈವತ್ತು ನಿಮಿಷಗಳು, ಇಷ್ಟೇ. ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ ಇರೋದಿಲ್ಲ. ಸೊ ನೋಡಿ, ಪ್ರಮುಖವಾಗಿ ಇಲ್ಲಿ ಪತ್ರಿಕೆ ಒಂದನ್ನೇ ಗಮನಿಸೋದಾದ್ರೆ ನೋಡಿ, ಒಂದರಿಂದ ಐದನೇ ತರಗತಿ ಯಾರೆಲ್ಲ ಬೋಧನೆ ಮಾಡ್ತೀರಾ, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಅಂದ್ರೆ ಕಡ್ಡಾಯ ಕನ್ನಡ. ಅಂದ್ರೆ ಕಡ್ಡಾಯ ಕನ್ನಡ ಅಂದ್ರೆ it means ಯಾರಾದ್ರೂ ಕೂಡ ಭಾಷೆ ಒಂದೇ ಸಂಬಂಧಪಟ್ಟಂತೆ ಕಡ್ಡಾಯವಾಗಿರುತ್ತೆ. ನೀವು ಕನ್ನಡ ಮಾಡಿದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬೇಕಾದ್ರೂ ತಗೊಬೋದು, ಇಂಗ್ಲೀಷ್ ಬೇಕಾದ್ರೂ ತಗೊಬೋದು, ತೆಲುಗು, ಉರ್ದು ಎಲ್ಲವೂ ಕೂಡ ಇರ್ತವೆ. ಸೊ ನಿಮಗೆ ಭಾಷೆ ಒಂದು ಯಾವ್ದು ಬೇಕೋ ಅದನ್ನು ತೆಗೆದುಕೊಳ್ಬೋದು, ಅಕಾರ್ಡಿಂಗ್ ಟು ನಿಮ್ಮ ಎಜುಕೇಶನ್ಸ್ ಇರುತ್ತೆ ಅದರ ಮೇಲೆ, ಓಕೆನಾ. ಹಾಗೆ ಕಡ್ಡಾಯ ಭಾಷೆ ಟು ಇಲ್ಲೂ ಕೂಡ ನೀವು ಸೊ ನಿಮ್ಮ ಒಂದು ಭಾಷೆಗೆ ಅನುಗುಣವಾಗಿ ಅಥವಾ ನೀವು ಯಾವುದನ್ನ ಎಜುಕೇಶನ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿರ್ತೀರಾ, ಪೇಪರ್ ಟು ಅಥವಾ ಏನು ಆ ಲ್ಯಾಂಗ್ವೇಜ್ ಟು ಆಗಿ ನೀವು ಅಧ್ಯಯನ ಮಾಡಿರ್ತೀರ ಅದನ್ನ ನೀವು ತೆಗೆದುಕೊಳ್ಬೋದು. ಸೊ ನಾವು ಇಲ್ಲಿ ನೋಡೋದಾದ್ರೆ ಮ್ಯಾಕ್ಸಿಮಮ್ ಏನ್ ಮಾಡ್ತಾ ಹೋಗ್ತಾರೆ, ಭಾಷೆ ಒಂದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ತೆಗೆದುಕೊಳ್ತೀವಿ. ಸೊ ಭಾಷೆ ಟೂಗೆ ಸಂಬಂಧಪಟ್ಟಂತೆ ಮ್ಯಾಕ್ಸಿಮಮ್ ಅಭ್ಯರ್ಥಿಗಳು ಇಂಗ್ಲೀಷನ್ನು ತೆಗೆದುಕೊಳ್ತಾರೆ. ಸೊ ಮೂವತ್ತು ಪ್ರಶ್ನೆಗಳಿರುತ್ತೆ, ಮೂವತ್ತು ಅಂಕಗಳಿರುತ್ತೆ. ಸೇಮ್ ಭಾಷೆ ಟೂಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಹಾಗೆ ಸಿ ಡಿ ಪಿ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ಇದ್ದೇ ಇರುತ್ತೆ. ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಹಾಗೆ ಪತ್ರಿಕೆ ಒಂದಾಗಿರೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ಗಣಿತ. ಸರ್ ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದೆ ಸರ್, ನಮಗೆ ಸೋಷಿಯಲ್ ಸೈನ್ಸ್ ಇರಲ್ವಾ ಅಂದ್ರೆ ಇರೋದಿಲ್ಲ. ಸೊ ಇಲ್ಲಿ ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆದ್ರೂ ಪರವಾಗಿಲ್ಲ, ಸೈನ್ಸ್ ಆದ್ರೂ ಪರವಾಗಿಲ್ಲ. ಅಂದ್ರೆ it means arts ಆದ್ರೂ ಓಕೆ, ಸೈನ್ಸ್ ಆಗಿದ್ರು ಓಕೆ, ನೀವು ಕಡ್ಡಾಯವಾಗಿ ಗಣಿತ ಬರೀಲೇಬೇಕಾಗುತ್ತೆ. ಅಂದ್ರೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ನೋಡಿ, ಇಲ್ಲಿ ಪ್ರಮುಖವಾಗಿ ಸಮಾಜ ಅಧ್ಯಯನ ಯಾರಿಗೆ ಸರ್ ಅಂತಂದ್ರೆ ನೋಡಿ, ಇಲ್ಲೇನಾಗುತ್ತೆ ಕೆಲವೊಂದಿಷ್ಟು ಅಂದ್ರೆ ಲೈಕ್ ಅಂಧ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೆ ಮಾತ್ರ ಇಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅವ್ರಿಗೇನಾಗುತ್ತೆ ಸಮಾಜ ಅಧ್ಯಯನ ಇರುತ್ತೆ. ಸಮಾಜ ಅಧ್ಯಯನ ಇರುತ್ತೆ ಯಾರಿಗೆ ಮಾತ್ರ? ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ. ಅರ್ಥ ಆಗ್ತಿಲ್ಲ? ಸೊ ಟೋಟಲ್ ಆಗಿ ನೂರೈವತ್ತು ಪ್ರಶ್ನೆಗಳು, ನೂರೈವತ್ತು ಅಂಕಗಳು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸೊ ನಿಮಗೆ ಕೊನೆಯದಾಗಿ ಎಷ್ಟು ಅಂಕಗಳನ್ನ ಗಳಿಸಬೇಕು, ಯಾವ ಕ್ಯಾಟಗರಿಯವರು ಎಷ್ಟು ಅಂಕಗಳನ್ನ ಗಳಿಸಿದ್ರೆ ಎಲಿಜಿಬಲ್ ಅನ್ನೋದನ್ನ ನಿಮಗೆ ಮುಂದೆ ಹೇಳ್ತೀನಿ. ಹಾಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ಎರಡು ರೀತಿಯಾಗಿ ನೋಡ್ತೀವಿ. ಒಂದು ಆರ್ಟ್ಸ್ ಸ್ಟೂಡೆಂಟ್ಸ್ ಅಂದ್ರೆ ಒಂದಿಷ್ಟು ಕಲಾ ಮಾಧ್ಯಮದಿಂದ ಬಂದಂತ ಕಲಾ ವಿದ್ಯಾರ್ಥಿಗಳು, ಹಾಗೆ ವಿಜ್ಞಾನ ವಿದ್ಯಾರ್ಥಿಗಳು ಅಂದ್ರೆ ಸೈನ್ಸ್ ಸ್ಟೂಡೆಂಟ್ಸ್ ಸಂಬಂಧಪಟ್ಟಂಗೆ ಎರಡು ರೀತಿಯಾಗಿ ನೋಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಆರ್ಟ್ಸ್ ಸ್ಟೂಡೆಂಟ್ ಆಗಿರಲಿ ಸೈನ್ಸ್ ಸ್ಟೂಡೆಂಟ್ ಆಗಿರಲಿ ಕಡ್ಡಾಯವಾಗಿ ಭಾಷೆ ಒಂದಿರುತ್ತೆ. ನಾವೇನು ಮೇಲ್ಗಡೆ ನೋಡಿದಂತೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಏನು ಹೇಳಿದ್ವಲ್ಲ ಅದೇ ರೀತಿಯಲ್ಲಿ. ಹಾಗೆ ಭಾಷೆ ಟೂಗೆ ಸಂಬಂಧಪಟ್ಟಂತೆ ಸೊ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು, ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು. ಹಾಗೆ ಸಿ ಡಿ ಪಿ ಕೂಡ ಎಲ್ಲರೂ ಕೂಡ ಸೇಮ್ ಇರುತ್ತೆ, ಅದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆಗಿರಲಿ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರಲಿ. ಸೊ ಮೂವತ್ತು ಅಂಕಗಳು, ಮೂವತ್ತು ಪ್ರಶ್ನೆಗಳು. ಇಲ್ಲಿ ಪ್ರಮುಖವಾಗಿ ಯಾರೆಲ್ಲ ಒಂದಿಷ್ಟು ಸೈನ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರ್ತಾರೆ, ಬಿ ಎಸ್ ಸಿ ಮಾಡಿರ್ತಾರೆ, ಸೊ ಅವ್ರಿಗೆಲ್ಲರೂ ಕೂಡ ಕಡ್ಡಾಯವಾಗಿ ಇಲ್ಲಿ ಏನಾಗುತ್ತೆ ಗಣಿತ ಮತ್ತು ವಿಜ್ಞಾನ ಇರುತ್ತೆ.
ಸೊ ಇಲ್ಲಿ ಸಮಾಜ ವಿಜ್ಞಾನ ಇರೋದಿಲ್ಲ ಅವ್ರಿಗೆ, ಓಕೆನಾ? ಯಾರು ಸೈನ್ಸ್ ಸ್ಟೂಡೆಂಟ್ ಇರ್ತಾರ, ಸೈನ್ಸ್ ಸಂಬಂಧಪಟ್ಟಂತ ಬಿ ಎಸ್ ಸಿ ಮಾಡಿರ್ತಾರ, ಅವರೆಲ್ಲರಿಗೂ ಕೂಡ ಅರವತ್ತು ಅಂಕಗಳಿಗೆ ಒಂದಿಷ್ಟು ಸೈನ್ಸ್ ಅಂಡ್ ಮ್ಯಾಥ್ಸ್ ಅಂದ್ರೆ ಐವತ್ತು ಮೂವತ್ತು ಮಾರ್ಕ್ಸ್ ಸೈನ್ಸ್ಗೆ, ಮೂವತ್ತು ಮಾರ್ಕ್ಸ್ ಮ್ಯಾಥ್ಸ್ ಸಂಬಂಧಪಟ್ಟಂಗಿರುತ್ತೆ. ಸೊ ಒಟ್ಟಾರೆಯಾಗಿ ಅರವತ್ತು ಅಂಕಗಳು, ಅರವತ್ತು ಪ್ರಶ್ನೆಗಳು. ಹಾಗೆ ಇಲ್ಲೇನಾಗುತ್ತೆ, ಸಮಾಜ ಪಾಠಗಳು, ಸಮಾಜ ವಿಜ್ಞಾನ ಸಂಬಂಧಪಟ್ಟಂತೆ ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅಂದ್ರೆ ಇಲ್ಲಿ ಯಾರು ಒಂದಿಷ್ಟು ಆರ್ಟ್ಸ್ ಮಾಡಿರ್ತೀರಾ ಮತ್ತೆ ಕಾಮರ್ಸ್ ಸ್ಟೂಡೆಂಟ್, ಆರ್ಟ್ಸ್ ಮತ್ತೆ ಕಾಮರ್ಸ್ ಸ್ಟೂಡೆಂಟ್ಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನಕ್ಕೆ ಬರುವಂತ ಎಲ್ಲಾ ರೀತಿಯಂತ ಪಾಠಗಳಿಗೆ ಸಂಬಂಧಪಟ್ಟಂತೆ ಆರರಿಂದ ಅಪ್ ಟು ಟ್ವೆಲ್ತ್ ವರೆಗೂ ನಿಮ್ಗೆ ಆಲ್ರೆಡಿ ಈಗ ಹೇಳಿದ್ದೀನಿ ಸಿಲೆಬಸ್ ಯಾವ ರೀತಿಯಾಗಿರುತ್ತೆ, ಹೇಗಿರುತ್ತೆ ಅವೆಲ್ಲವನ್ನು ಕೂಡ ಈಗ ಆಲ್ರೆಡಿ ವಿಡಿಯೋವನ್ನು ಮಾಡಿ ಬಿಟ್ಟಿದ್ದೇನೆ. ದಯವಿಟ್ಟು ಆ ಒಂದು ವಿಡಿಯೋವನ್ನು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ. ಅಪ್ ಟು ಪಿ ಯು ಸಿವರೆಗೆ, ಅದು ಸೈನ್ಸ್ ಆಗಿರಲಿ ಆರ್ಟ್ಸ್ ಆಗಿರಲಿ, ಅಪ್ ಟು ಪಿ ಯು ಸಿವರೆಗೆ ಆರನೇ ತರಗತಿಯಿಂದ ಹಿಡ್ಕೊಂಡು ಅಪ್ ಟು ಪಿ ಯು ಸಿವರೆಗೆ ಕವರ್ ಮಾಡ್ಕೊತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಅವೆಲ್ಲವನ್ನು ಕೂಡ ಓದಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ ಸಮಾಜ ವಿಜ್ಞಾನ ಸಂಬಂಧಪಟ್ಟಂತೆ ಆರ್ಟ್ಸ್ ಅಥವಾ ಕಾಮರ್ಸ್ ಯಾರು ಮುಗಿಸಿರ್ತಾರ ಅವರು ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಸೊ ನಿಮಗೆ ಗಣಿತ ವಿಜ್ಞಾನ ಇರೋದಿಲ್ಲ, ಓಕೆನಾ? ಸೊ ಹಾಗಾಗಿ ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಸೈನ್ಸ್ ಇರೋದಿಲ್ಲ, ಸೈನ್ಸ್ ಸ್ಟೂಡೆಂಟ್ಸ್ಗೆ ಆರ್ಟ್ಸ್ ಇರೋದಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಅರವತ್ತು ಪ್ರಶ್ನೆಗಳಿರ್ತವೆ, ಅರವತ್ತು ಅಂಕಗಳನ್ನ ಸಂಬಂಧಪಟ್ಟಂಗಿರುತ್ತೆ. ಸೊ ಒಟ್ಟಾರೆಯಾಗಿ ನೂರೈವತ್ತು ನಿಮಿಷ. ಸೊ ಇದು ಪ್ರಶ್ನೆ ಪತ್ರಿಕೆಯ ಸ್ವರೂಪ, ಪ್ರಶ್ನೆ ಪತ್ರಿಕೆಯ ಸ್ವರೂಪ. ಸೊ ಮುಂದಿನ ಒಂದು ಪ್ರಮುಖವಾದ ಮಾಹಿತಿ ಅಂದ್ರೆ ಎಷ್ಟು ಅಂಕಗಳನ್ನ ಗಳಿಸಬೇಕು, ನೂರೈವತ್ತು ಅಂಕಗಳಿಗೆ ಕನಿಷ್ಠ ಎಷ್ಟು ಅಂಕಗಳನ್ನ ಗಳಿಸಬೇಕು ಅನ್ನೋದು ಪ್ರಮುಖವಾಗಿರುವಂತಹ ಒಂದಿಷ್ಟು ಮಾಹಿತಿ ನೋಡಿ. ಸೊ ನೂರೈವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ಸೊ ಏನಾಗಿರುತ್ತೆ ಅಂದ್ರೆ ಇಲ್ಲಿ ಸಾಮಾನ್ಯ ವರ್ಗ ಜಿ ಎಂ ಆಗಿರ್ಲಿ, ಟು ಎ ಆಗಿರ್ಲಿ, ಟು ಬಿ ಆಗಿರ್ಲಿ, ತ್ರೀ ಎ ಆಗಿರ್ಲಿ, ತ್ರೀ ಬಿ ಆಗಿರ್ಲಿ, ಈ ಗುಂಪು ಗುಂಪಿಗಳಿಗೆ ಸೇರಿದಂತ ಅಭ್ಯರ್ಥಿಗಳು ಶೇಕಡ ಅರವತ್ತರಷ್ಟು, ವೆರಿ ವೆರಿ ಇಂಪಾರ್ಟೆಂಟ್, ಶೇಕಡ ಅರವತ್ತರಷ್ಟು ಅಂದ್ರೆ ತೊಂಬತ್ತು ಅಂಕಗಳನ್ನ ಗಳಿಸಬೇಕಾಗುತ್ತೆ, ಓಕೆನಾ? ಸೊ ನೂರೈವತ್ತಕ್ಕೆ ತೊಂಬತ್ತು ಅಂಕಗಳನ್ನ ಗಳಿಸಬೇಕಾಗುತ್ತೆ, ನೂರೈವತ್ತು ಅಂಕಗಳಿಗೆ ತೊಂಬತ್ತು, ಕನಿಷ್ಠ ತೊಂಬತ್ತು ಅಂಕಗಳನ್ನ ಗಳಿಸಬೇಕಾಗುತ್ತೆ. ಹಾಗೆ ಪರಿಶಿಷ್ಟ ಜಾತಿ, ಪ್ರವರ್ಗ, ಪ್ರವರ್ಗ ಒಂದು ಹಾಗೂ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಶೇಕಡ ಐವತ್ತೈದರಷ್ಟು ಅಂದ್ರೆ ನೂರ ಐವತ್ತು ಅಂಕಗಳಿಗೆ ಶೇಕಡ ಐವತ್ತೈದರಷ್ಟು ಅಂತಂದ್ರೆ ಏಯ್ಟಿ ಟು ಪಾಯಿಂಟ್ ಫೈವ್ ಬರುತ್ತೆ. ಬಟ್ ಇಲ್ಲೇನಾಗುತ್ತೆ, ಏಯ್ಟಿ ತ್ರೀನ ಕನ್ಸಿಡರ್ ಮಾಡ್ತಾರೆ. ಸೊ ಎಂಬತ್ಮೂರು ಅಂಕಗಳನ್ನ ಗಳಿಸಬೇಕಾಗತ್ತೆ, ಓಕೆನಾ? ಕನಿಷ್ಠ ಎಂಬತ್ಮೂರು ಅಂಕಗಳನ್ನ ಗಳಿಸಬೇಕಾಗತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ಅಂದ್ರೆ ಸೊ ನಿಮ್ಗೆ ಹೇಳಂತೆ ಇಲ್ಲಿ ನೂರೈವತ್ತು ಅಂಕಗಳಿಗೆ ತೊಂಬತ್ತು ಅಂಕಗಳನ್ನ ಸ ಏನು ಜಿ ಎಂ ಆಗಿರ್ಲಿ, two A, two B, three A, three B ಈ ಸಂಬಂಧಪಟ್ಟಂತ ಅಭ್ಯರ್ಥಿಗಳು ನೂರೈವತ್ತಕ್ಕೆ ತೊಂಬತ್ತು ಅಂಕಗಳನ್ನ ಗಳಿಸಬೇಕು. ಹಾಗೆ S C S T category one ಹಾಗೆ ವಿಶೇಷ ಚೇತನಕ್ಕೆ ಸಂಬಂಧಪಟ್ಟಂತೆ ದಿವ್ಯಾಂಗ ಅಭ್ಯರ್ಥಿ ಅಭ್ಯರ್ಥಿಗಳು ನೂರೈವತ್ತು ಅಂಕಗಳಿಗೆ ಎಂಬತ್ಮೂರು ಅಂಕಗಳನ್ನ ಕನಿಷ್ಠ ನೀವು ಗಳಿಸಬೇಕಾಗತ್ತೆ, ಗಳಿಸಿದ್ರೆ ಮಾತ್ರ ಅರ್ಹರಾಗಿರ್ತೀರಾ, ಓಕೆನಾ? ಸೊ ಈ ರೀತಿಯಾಗಿ ಕಂಪ್ಲೀಟ್ಲಿ ಆಗಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಯ್ತು ಯಾರು ಯಾವ ಪತ್ರಿಕೆಗೆ ಅರ್ಹರು, ಮೊದಲೇ ಎಕ್ಸ್ಪ್ಲೈನ್ ಮಾಡಿದೆ. ಎರಡನೇದು ಪ್ರಶ್ನೆ ಪತ್ರಿಕೆಯ ಸ್ವರೂಪ, ಮೂರನೇದು ಕನಿಷ್ಠ ಎಷ್ಟು ಅಂಕಗಳನ್ನ ಗಳಿಸಬೇಕು. ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿ ಈಗ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಸೊ ಈ ನಿಟ್ಟಿನಲ್ಲಿ ನೀವು ಕೇವಲ ತೊಂಬತ್ತು ಅಂಕಗಳಿಗೆ ಅಥವಾ ಎಂಬತ್ಮೂರು ಅಂಕಗಳಿಗೆ ಗುರಿಯನ್ನಾಗಿ ಇಟ್ಕೊಂಬೇಡಿ. ನಿಮ್ಮ ಟಾರ್ಗೆಟ್ ಒನ್ ಟ್ವೆಂಟಿ ಪ್ಲಸ್.
ತುಂಬಾ ಸುಲಭವಾಗಿ ಒನ್ ಟ್ವೆಂಟಿನ ತಕ್ಕೊಬೋದು. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಸ್ಟಡಿ ಇರಬೇಕಾಗತ್ತೆ. ಆ ರೀತಿಯಾಗಿ ಓದಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಆಲ್ the best. ಈಗ ಆಲ್ರೆಡಿ ಕೆ ಆರ್ ಟ್ಯೂಟೋರಿಯಲ್ಸ್ ಕಡೆಯಿಂದ ಪ್ರತಿನಿತ್ಯ ನಿಮಗೆ ತರಗತಿಗಳು ಸಿಗ್ತಾ ಇದೆ. ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ಎಂ ಸಿ ಕ್ಯೂಗಳನ್ನ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದೀವಿ. ದಯವಿಟ್ಟು ಆ ವಿಡಿಯೋಗಳನ್ನ ಗಮನಿಸ್ಕೊಂತ ಹೋಗಿ ಅಂತ ಹೇಳ್ತಾ, ಇನ್ ಕೇಸ್ ನಿಮ್ಗೆ ಏನಾದ್ರು ಕೂಡ ಪೇಯ್ಡ್ ಕ್ಲಾಸ್ ಬೇಕೇ ಬೇಕು ಅನ್ನೋದಾದ್ರೆ, ಅಥವಾ ನಮಗೆ ಒಂದಿಷ್ಟು ಮಾರ್ಗದರ್ಶನ ಬೇಕು, ತರಗತಿಗಳು ಬೇಕು, ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಬೇಕು ಅನ್ನೋದ್ರೆ ಕೂಡಲೇ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಜಾಯಿನ್ ಆಗಿ, ಅಥವಾ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನ ಸಂಪರ್ಕವನ್ನ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ಮಹತ್ವಪೂರ್ಣ ಮಾಹಿತಿಗಳು ನಿಮಗೆ ಸಿಕ್ಕಿದೆ, ಅರ್ಥ ಆಗಿದೆ ಅಂತ ಭಾವಿಸ್ತಾ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.